Welcome back to my channel. ಇದು ನನ್ನ ಪಾರ್ಟ್ 2 ವಿಡಿಯೋ. ಡೇ 1ನಲ್ಲಿ ನಾವು ಹೇಗೆಲ್ಲ ಜರ್ನಿ ಮಾಡಿದ್ವಿ, ಹೇಗೆ ತಿರುಪತಿ ರೀಚ್ ಆದ್ವಿ ಮತ್ತು ಅಲ್ಲಿಂದ ಹೇಗೆಲ್ಲ ಟಿಕೆಟ್ ಪಡ್ಕೊಂಡ್ವಿ, ಹೇಗೆ ಎಕ್ಸಿಟ್ ಆದ್ವಿ ಮತ್ತು ಹೇಗೆ ರೀ ಎಂಟ್ರಿ ಆದ್ವಿ ಎಲ್ಲವನ್ನು ಕೂಡ ವಿಡಿಯೋ ಮಾಡಿದ್ದೀನಿ. ಇದು ಬಂದು ಡೇ ಸೆಕೆಂಡು ನೈಟ್ ನಾವು ಅಲ್ಲಿ ಊಟ ಮುಗಿಸಿರುವಂತಹ ವಿಡಿಯೋ ಇದು. ನೈಟು ಅಲ್ಲಿ ವರಹಸ್ವಾಮಿ ದರ್ಶನವನ್ನು ಮಾಡಿಕೊಂಡು, ಅಂದರೆ ತಿರುಪತಿ ತಿಮ್ಮಪ್ಪನ ನೋಡೋದಕ್ಕೆ ಟಿಕೆಟ್ ತೊಗೊಂಡ್ಬಿಟ್ವಿ, ಕ್ಯೂನಲ್ಲಿ ನಿಂತ್ಕೊಂಡು ತಗೊಂಡು ಎಕ್ಸಿಟ್ ಆಗಿಬಿಟ್ವಿ. ಎಕ್ಸಿಟ್ ಆಗಿ ಮತ್ತೆ ಅನಂತರ ನಾವು ವರಹಸ್ವಾಮಿ ದರ್ಶನ ಮಾಡಿಕೊಂಡು ಮತ್ತೆ ನೈಟು ದೇವಸ್ಥಾನ ಭೋಜನ ಶಾಲೆಗೆ ಹೋಗಿ ಊಟ ಮಾಡಿಕೊಂಡು ರೂಮ್ಗೆ ಹೋಗಿ ರೆಸ್ಟ್ ಮಾಡಿದ್ವಿ. ಅರ್ಲಿ ಮಾರ್ನಿಂಗ್ ಎದ್ದ ಮೇಲೆ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ.
ಟೈಮು 2:30 ಆಗಿದೆ ಇವಾಗ. 1:30ಗೆ ಎದ್ದು ಎಲ್ಲ ರೆಡಿಯಾಗಿ ರೀ ಎಂಟ್ರಿ ಗೇಟ್ ಹತ್ರ ಬಂದಿದ್ದೀವಿ. 2:30 ಎಕ್ಸಾಕ್ಟಾಗಿ ಆಗಿದೆ ಇವಾಗ. ನೋಡಬೇಕು ದರ್ಶನ ಅಲ್ಲೋಗಿ ನಿಂತ್ಕೊಳ್ಳೋಕೆ ಟೈಮು 3 ಗಂಟೆಗೆ ಓಪನ್ ಮಾಡ್ತಾರೆ ಏನು ಅಂತ.
ಸೊ ಒಳಗಡೆ ಗ್ಯಾಜೆಟ್ಗಳೆಲ್ಲ ಫೋನೆಲ್ಲ ಎಂಟ್ರಿ ಇರಲ್ಲ, ಹಾಗಾಗಿ ನಾನು ಅಷ್ಟಕ್ಕೆ ಸ್ಟಾಪ್ ಮಾಡಿದ್ದೆ. ನೀವೇ ನೋಡಿದ್ರಲ್ವ, 2:30ಗೆಲ್ಲ ನಾವೆಲ್ಲ ಫುಲ್ಲು ಫ್ರೆಶ್ ಅಪ್ ಆಗಿ, ಯಾಕೆಂದರೆ ಎಸ್ಟರ್ಡೇ ಎಲ್ಲ ಎಲ್ಲ ಕಡೆ ದರ್ಶನ ಟಿಕೆಟ್ ತೊಗೊಳೋಕ್ಕೋಸ್ಕರ ತುಂಬ ಕ್ಯೂನಲ್ಲಿ ಅಲ್ಲೇ ಊಟ ಮಾಡಿ ಅಲ್ಲೇ ಮಲಗಿ ಒಂಥರ ಅನಿಸಿತ್ತು. ಸೊ ಹಾಗಾಗಿ ಮಲಗಿ ಭಾನುವಾರ ಅರ್ಲಿ ಮಾರ್ನಿಂಗ್ ಮಧ್ಯರಾತ್ರಿ 2 ಗಂಟೆಗೆ ಎದ್ದು ಮಕ್ಕಳಿಗೂ ಸ್ನಾನ ಮಾಡಿಸ್ಕೊಂಡು ನಾವು ಫ್ರೆಶ್ ಅಪ್ ಆಗಿ ಹೋಗಿದ್ವಿ ಅಂತ ಹೇಳಿ ನಿಲ್ಲಿಸಿದ್ದೆ. ಸೊ ಅದಾದ ನಂತರ ಇವಾಗ ಆಲ್ರೆಡಿ ದರ್ಶನ ಆಯಿತು. ತಿರುಪತಿ ತಿಮ್ಮಪ್ಪನ ಹತ್ರ ನಾವು ನಿಂತ್ಕೊಂಡು ಫೋಟೋ ಅಂತೂ ತೆಗಿಯೋಕ್ಕಾಗಲ್ಲ, ದೇವ್ರನ್ನ ಕಣ್ತುಂಬ ತುಂಬಿಸ್ಕೊಳ್ಳೋಕ್ಕೆ ಆಗಲ್ಲ, ಅಷ್ಟು ಬೇಗ ನೂಕಿ ತಳ್ಳಿಬಿಡ್ತಾರೆ. 6 ಗಂಟೆ 7-7 ಗಂಟೆ ನಿಂತ್ಕೊಂಡು ವೆಯ್ಟ್ ಮಾಡಿ ಆ ಸೆಕೆಂಡು ನೋಡೋಕ್ಕೆ ಬಿಡೋದಿಲ್ಲ. ಅದೊಂದು ಒಂದು ಸ್ವಲ್ಪ ಬೇಜಾರು. ಬಟ್ ಎನಿವೇ, ನಾನಂತೂ ಎಷ್ಟೇ ತಳ್ಳಿದ್ರು ಏನೇ ಮಾಡಿದ್ರು ಕಣ್ತುಂಬ ನೋಡಿಕೊಂಡೆ, ಕೈ ಮುಗಿದೆ. ನಾವು ಹೊರಗಡೆ ಬಂದಿದ್ದ ತಕ್ಷಣ ಜೋರು ಮಳೆ ಬಂತು. ನಾವು ಎಕ್ಸಿಟ್ ಆಗ್ತಾ ಇದ್ದಂಗೆ ದೇವಸ್ಥಾನದ ಆವರಣ ಒಳಗಡೆನೇ ಮಳೆ ಸ್ಟಾರ್ಟ್ ಆಯಿತು. ಸೊ ಹಾಗಾಗಿ ಅಲ್ಲಿ ಮಳೆ ಒಂಥರ ನಮಗೆ ಆಶೀರ್ವಾದ ಥರ ಫೀಲ್ ಆಯಿತು. ಆಮೇಲೆ ಅಲ್ಲಿ ಲಡ್ಡು ಪ್ರಸಾದವನ್ನು ತಗೊಂಡು 6 ಗಂಟೆಗೆಲ್ಲ ನಮಗೇನು ಇನ್ನೂ ಪ್ರಸಾದ ಕೊಡ್ತಿರ್ಲಿಲ್ಲ. ಹಾಗಾಗಿ ಹೊರಗಡೆ ಕಾರ್ನರಲ್ಲಿರೋ ಕಡೆ ಒಂದು ಸ್ವಲ್ಪ ಬಿಸಿ ಬಿಸಿ ಇಡ್ಲಿ ಅದು ಇದು ಕೊಡ್ತಾಯಿದ್ರು. ತಿನ್ಕೊಂಡು ನಾವು ಮತ್ತೆ ರೂಮ್ಗೆ ಬಂದ್ವಿ. ರೂಮಿಗೆ ಬಂದು 1-2 ಅವರ್ ರೆಸ್ಟ್ ಮಾಡಿಬಿಟ್ವಿ. ಯಾಕೆಂದರೆ ಮಕ್ಕಳೆಲ್ಲ ಫುಲ್ಲು ಎತ್ಕೊಳ್ಳೋಕ್ಕೆ ಆಗ್ತಿಲ್ಲ, ಅಲ್ಲೇ ತೂಕುಡಿಸಿ ತೂಕುಡಿಸಿ ಬಿದ್ದೋಗ್ಬಿಡ್ತಾಯಿದ್ರು. ಇನ್ನು ನಾವು ಟ್ರಾವೆಲ್ ಜರ್ನಿ ಸ್ಟಾರ್ಟ್ ಮಾಡೋಕ್ಕಾಗಲ್ಲ, ಇನ್ನು ತುಂಬ ಕಷ್ಟಪಡ್ತಿದ್ದಾರೆ, ನಾವು ಎಷ್ಟು ಅಂತ ಎತ್ಕೊಳ್ಳೋಕ್ಕಾಗತ್ತಲ್ವ. ಸೊ ಹಾಗಾಗಿ ರೂಮಿಗೆ ಬಂದು ರೆಸ್ಟ್ ಮಾಡಿ ಆಲ್ಮೋಸ್ಟ್ ಮತ್ತೆ 9 ಗಂಟೆಗೆ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. 9 ಗಂಟೆಯಿಂದ ಹೊರಟು ಮೊದಲಿಗೆ ನಾವು ಹೊರಟಿದ್ದು ಗೋವಿಂದ ವೇಣುಗೋಪಾಲ ಸ್ವಾಮಿ ದೇವಸ್ಥಾನಕ್ಕೆ. ಬೆಟ್ಟದ ಮೇಲೇ ನೋಡೋಕೆ ನಮಗೆ 3 ಪ್ಲೇಸ್ ಇದೆ. ಒಂದು ವೇಣುಗೋಪಾಲ ಸ್ವಾಮಿ ದೇವಸ್ಥಾನ, ಆಮೇಲೆ ಜಪಾಲಿ ಅಂತ ಆಂಜನೇಯ ಸ್ವಾಮಿ ದೇವಸ್ಥಾನ, ಅದಾದಮೇಲೆ ಪಾಪನಾಶಂ ಅಂತ ಇದೆ, ಅದಾದಮೇಲೆ ಆಕಾಶಗಂಗೆ ಅಂತ ಇದೆ. ಸೊ ಇದು ಬಂದು ಮೊದಲನೇದಾಗಿ ನಾವು ಹೋಗ್ತಾ ಇರೋದು ವೇಣುಗೋಪಾಲ ಸ್ವಾಮಿ ದೇವಸ್ಥಾನ.
ಇಲ್ಲಪ್ಪ.
ನಾನೇ ಇನ್ನು.
ಸೊ ಇಲ್ಲಿ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಒಂದು ಸ್ವಲ್ಪ ಹತ್ತಬೇಕು. ಅಲ್ಲಿ ಹಾಗೆ ಮಕ್ಕಳಾಗಿಲ್ಲ ಅಂದವ್ರಿಗೆ ಅಲ್ಲೊಂದು ಮರ ಕೂಡ ಇತ್ತು, ಅಲ್ಲಿ ತೊಟ್ಲುಗಳೆಲ್ಲ ಕೂಡ ಕಟ್ಟಿದ್ರು. ಹಾಗೆ ತುಂಬಾ ಶಾಪಿಂಗ್ ಕಾಂಪ್ಲೆಕ್ಸ್ ಇತ್ತಪ್ಪ, ಸಿಕ್ಕಾಪಟ್ಟೆ. ಇಲ್ಲಂತೂ ತಿರುಪತಿಲಿ ಓದೋದ್ ಕಡೆ ದೇವಸ್ಥಾನಗಳಲ್ಲೆಲ್ಲ ಈ ಥರ ಶಾಪಿಂಗ್ ಕಾಂಪ್ಲೆಕ್ಸ್ ಇದೆ. ಸೊ ಅಲ್ಲಿ ಕೈ ಮುಗಿದ್ಕೊಂಡು ಅನಂತರ ನಾವು ನೆಕ್ಸ್ಟ್ ಪ್ಲೇಸ್ಗೆ ಹೊರಟ್ವಿ, ಜಪಾಲಿ ಅಂತ. ಅಲ್ಲಿ ಅಪ್ಪ ಅಮ್ಮಂಗೆ ಹತ್ತಕ್ಕಾಗಲಿಲ್ಲ, ಹಾಗಾಗಿ ಸುಮ್ಮನೆ ಅವ್ರಿಗೇನೋ ಕಷ್ಟಪಡಿಸೋದು ಬೇಡ ಅಂತ ಕೆಳಗಡೆ ಕೂರಿಸಿದ್ವಿ. ನನ್ನ ಮಕ್ಕಳನ್ನ ಬಿಡ್ತೀನಿ ಅಂತ ಹೇಳಿದ್ವಿ, ಬಟ್ ಆದರೆ ಮಕ್ಕಳು ನೋಡ್ಕೊಂಡು ಅಲ್ಲಿ ಮ್ಯಾನೇಜ್ ಮಾಡೋದು ಕಷ್ಟ ಆಗುತ್ತೆ, ಅವ್ರೇನು ಕಾರ್ ಒಳಗಡೆನೂ ಕೂತ್ಕೊಳ್ಳಲ್ಲ, ನಾವು ಒಂದು ಸ್ವಲ್ಪ ಹೊರಗಡೆ ಗಾಳಿ ತಗೋತಾ ಇರ್ತೀವಿ ಅಂತ ಹೇಳಿದ್ರು. ಸರಿ ಅಂತ ಆ ದೇವಸ್ಥಾನದಲ್ಲಿ ಕೆಳಗಡೆ ಅವರಿಬ್ಬರನ್ನೂ ನಮ್ಮ ಅಪ್ಪ ಅಮ್ಮನ್ನ ಕೂರಿಸಿ ನಾನು ನನ್ನ ಹಸ್ಬೆಂಡು ಮತ್ತು ಮಕ್ಕಳಿಬ್ಬರನ್ನೂ ಕೂಡ ಹತ್ತಿಸ್ಕೊಂಡು ಹೋದ್ವಿ. ಉದ್ದಕ್ಕೂ ಹತ್ಕೊಂಡು ಹೋದರು ಬೆಟ್ಟನ. ಅದನ್ನು ನಾನು ವೀಡಿಯೋ ಹಾಕ್ತೀನಿ ಇವಾಗ. ಹಾಗೆ ಹೋಗ್ತಾ ದಾರಿ ಉದ್ದಕ್ಕೂ ಈ ಥರ ಚೆನ್ನಾಗಿರೋ ವ್ಯೂಸ್ ಇತ್ತು, ಹಾಗಾಗಿ ಹಾಗೆ ಒಂದಷ್ಟು ಫೋಟೋಸ್ ವೀಡಿಯೋಸ್ಗಳನ್ನು ಕೂಡ ತೊಗೊಂಡಿದ್ದೀನಿ. ಸೊ ನೋಡಿ, ಇವಾಗ ನಾವು ಜಪಾಲಿನ ರೀಚ್ ಆದ್ವಿ. ಇದೇ ದೇವಸ್ಥಾನದಲ್ಲಿ ಅಪ್ಪ ಅಮ್ಮನ ಕೆಳಗಡೆ ಬಿಟ್ಟು ಈ ಸ್ಟೆಪ್ಸ್ನ ಹತ್ತೋಕೆ ಶುರು ಮಾಡಿದ್ವಿ.
ಸೊ ಜಪಾಲಿ ಪ್ಲೇಸ್ಗೆ ಬಂದಿದ್ದೀವಿ. ಫಸ್ಟು ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ದರ್ಶನ ಮಾಡಿಕೊಂಡು ಅಲ್ಲಿಂದ ಜಸ್ಟ್ 1 ಕಿಲೋಮೀಟರು. ವೇಣುಗೋಪಾಲ ಸ್ವಾಮಿನೂ ಅಷ್ಟೇ, ತಿರುಮಲೆಯಿಂದ ಒಂದು 4 ಕಿಲೋಮೀಟರು, 4ಇಂದ ಒಳಗಡೆ ಎಡೆನೇ ಇದೆ. ಸೊ ಅಲ್ಲಿಂದ ವೇಣುಗೋಪಾಲಕ್ಕೆ ಬಂದು ಅಲ್ಲಿ ಕೈ ಮುಗಿದ್ಕೊಂಡು ನೆಕ್ಸ್ಟ್ ಇವಾಗ ಜಪಾಲಿಗೆ ಬಂದಿದ್ದೀವಿ. The wonderful place. But ಏನು ಅಂದರೆ ಸೀನಿಯರ್ ಸಿಟಿಸನ್ ಸ್ವಲ್ಪ ಕಷ್ಟ ಆಗುತ್ತೆ ಹತ್ತಕ್ಕೆ, ಸ್ಟೆಪ್ಸ್ ಇದೆ ತುಂಬ. ಇಲ್ಲಿ ಆಂಜನೇಯ ಸ್ವಾಮಿ ಟೆಂಪಲ್ ಇದೆಯಂತೆ, ಹಾಗಾಗಿ ನಮ್ಮ ಅಪ್ಪ ಅಮ್ಮ ಹತ್ತಲಿಲ್ಲ, ಕಷ್ಟ ಆಗುತ್ತೆ ಅಂತ. ಖಂಡಿತ ಕಷ್ಟ ಆಗಿರೋದು, ನಮಗೇನೆ ಕಷ್ಟ ಆಗ್ತಿದೆ. ಅಲ್ಲಿ ನೀರಿಲ್ಲ ಇಲ್ಲಿ.
ಸೊ ನೋಡಿದ್ರಲ್ವ, ಇದೇ ಮೇಲ್ಗಡೆಗೆ ಬಂದಾದಮೇಲೆ ಕಾಣ್ತಿರುವಂತಹ ದೃಶ್ಯ ಒಳ್ಳೆ ಗೋಲ್ಡನ್ ಟೆಂಪಲ್ ಥರ ಇತ್ತು. ಟೆಂಪಲ್ ತುಂಬ ಚೆನ್ನಾಗಿತ್ತು. ಎಲ್ಲೆಲ್ಲೋ ಆಂಜನೇಯ ಸ್ವಾಮಿ ಅಂದರೆ ಕೇಸರಿ ಕಲರೇ ಕಾಣಿಸುತ್ತಲ್ವ, ಅದೇ ರೀತಿಯಾಗಿತ್ತು. ಒಂದು ಕೊಳ ಕೂಡ ಇತ್ತು, ಕಲ್ಯಾಣಿ ಕೂಡ ಇತ್ತು ಒಂದು. ಮೇಲ್ಗಡೆನೂ ಅಷ್ಟೇ ತುಂಬ ಚೆನ್ನಾಗಿತ್ತು ದೇವಸ್ಥಾನ. ನಾವು ಹಿಂದಗಡೆ ಎಲ್ಲ ಹೋಗಿ ನೋಡೋಕೆ ಹೋಗಲಿಲ್ಲ. ಇಷ್ಟನ್ನು ಮುಗಿಸ್ಕೊಂಡು ಮತ್ತೆ ಅಪ್ಪ ಅಮ್ಮ ವೆಯ್ಟ್ ಮಾಡ್ತಿದ್ರು ಅಂತ ಬೇಗ ಬೇಗ ನಾವು ಕೆಳಗಡೆ ಇಳ್ಕೊಂಡು ಹೊರಟ್ವಿ.
ಕೊಡ್ಬೇಕಿತ್ತೇನೋ ರೀ ಬಾಯಿ. ಏ ಕೊಡು ಕೊಡು ಅಂತಿರೋದದು. ಇಲ್ಲ, ಅದಕ್ಕೆ ಜಂಪ್ ಮಾಡೋಕ್ಕಾಗಲ್ವೇನೋ. ಇಲ್ಲ ರೀ, ಎತ್ಕೊಡಿ ಅಂತ ನೋಡಿ ಗೊತ್ತಾಗ್ತಿದೆ ಅದು. ಎತ್ಕೊಡಿ ಅಂತ ಕೇಳ್ತಾ ಇದೆ. ಬಿಟ್ಟು ಎತ್ಬಿಟ್ಟು ಕೊಡಿ. ಇಲ್ಲ ಕಣೆ, ಎತ್ಕೊಡಿ, ಎತ್ಕೊಡ್ರಿ. ಬಾ.
ನೀರು ನೀರು.
ಒಂದ್ ನಿಮಿಷ ಇರು. ನೋಡು ಅಪ್ಪ ಹೆಂಗ್ ಕೊಡ್ತಾ ಇದೆ. ಏ ಕ್ಯಾಚ್ ಹಿಡ್ಕೊಳಲ್ಲ, ಕೈಯಲ್ಲಿ ಕೊಡ್ಬೇಕು, ಕೊಡ್ಬೇಕು, ಕೈಯಲ್ಲಿ ಇಸ್ಕೊಳ್ಳುತ್ತೆ ಅನ್ಸುತ್ತೆ. ಅಯ್ಯಯ್ಯೋ, ಇದಾಯ್ತು ಪಾಪ.
ಎರಡು ಮೂರ್ತಿನೂ ಒಂದೇ ಫ್ರೇಮಲ್ಲಿ ಇದೆ ಅಂತ ಹೇಳೋಣ ಅಂತ. ಇದು ತಿರುಗಿ ಈ ಕಡೆ. ಹಾಯ್ ಏನು ಏ
ನಾಮ ಬೇಡ, ಇಲ್ಲದೆ ಇದು ಬೇಕಾ ಇದು ಬೇಕಾ? 150 ರೂಪಾಯಿ ಕೊಡು.
ಹಾಂ, ಎಷ್ಟು?
ಫ್ರೇಮ್ ಜೊತೆ ಫೋಟೋ. 150 ರೂಪಾಯಿ ಫೋಟೋ ಜೊತೆ ಫ್ರೇಮು. ಇದು ಬೇಕಾ ಇದು ಬೇಕಾ? ಮೂರಲ್ಲಿ ಇದು ತಗೊಳ್ಳ.
ಹಾಂ, ಇಬ್ರು. ಏ ಅಚ್ಚ, ಇದು ಚೆನ್ನಾಗಿದೆ,
ಹಾ, ಇಬ್ರು ನಡೆ. ಹಾಗೆ ಈ ಥರ ನಿಂತ್ಕೋಬೇಕು.
ಇದು ಚೆನ್ನಾಗಿದೆ ಇದು.
ಇದಾ
ಹಾಂ,
ಸಿಗ್ನಲ್ ಇವಾಗ ಮಾಡಿಸ್ಲಾ ಬಿಟ್ಟು?
ಹ್ಞೂ, 100 ರೂಪಾಯಿ ಅಂತ.
150 ರೂಪಾಯಿ ಫೋಟೋ ಫ್ರೇಮು.
100 ಅಂದ್ರಲ್ಲ.
ಇವಾಗ ನಾವು ವೇಣುಗೋಪಾಲ ದೇವಸ್ಥಾನ ಮುಗಿಸ್ಕೊಂಡು ಆಕಾಶಗಂಗೆಗೆ ಬಂದಿದ್ದೀವಿ. ಆಕಾಶಗಂಗೆನಲ್ಲಿ ಆಕಾಶಗಂಗೆ ಅಂದ ತಕ್ಷಣ ನಮ್ಮ ಮೈಂಡಿಗೆ ಬರುತ್ತೆ ಮೇಲೆ ಕತ್ಕೊಂಡು ಹೋಗಬೇಕು ಅಂತ. ಆದರೆ ಬೆಟ್ಟನ ಹತ್ತೋದಕ್ಕಿಂತ ಇದನ್ನ ಇಳಿಬೇಕು. ಆ ಬಟ್ಟೆ ಇಳಿದ ಮೇಲೆ ಅಲ್ಲಿ ಒಂದು ಸಣ್ಣ ಬಂಡೆ ಥರ ಇದೆ. ಆ ಬಂಡೆ ಒಳಗಡೆಯಿಂದ ನೀರು ಬರ್ತಾ ಇದೆ. ಅದು ಎಲ್ಲಿಂದ ಬರ್ತಾ ಇದೆಯೋ ಏನೋ, ಆ ದೇವರೇ ಬಲ್ಲ ಅಂತಲೇ ಹೇಳ್ಬೋದು. ಇಲ್ಲಿ ಸಹ ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನ ಕೂಡ ಇತ್ತು. ಅಲ್ಲಿ ತೀರ್ಥ ಅಂತ ಹೇಳಿ ಅದನ್ನು ತಗೊಂಡು ಕೂಡ ಹೋಗ್ತಾಯಿದ್ರು. ನೀರು ಮಾತ್ರ ತುಂಬಾ ರುಚಿಯಾಗಿತ್ತು ಅಂತಲೇ ಹೇಳ್ಬೋದು. ಇನ್ನು ಕೆಳಗಡೆ ಹೋಗೋಕ್ಕೆ ದಾರಿ ಇತ್ತು, ಬಟ್ ಆದರೆ ಇವಾಗ ಅದನ್ನ ಕ್ಲೋಸ್ ಮಾಡಿದರು. ಅಲ್ಲೇ ನಿಂತುಕೊಂಡು ಕೆಲವರು ನೋಡಿ ಇಲ್ಲೇ ನೀರು ಬರ್ತಾ ಇರೋದು, ಈ ನೀರನ್ನೇ ಹಿಡ್ಕೊಂಡು ಹೋಗೋದು. ಇದು ಎಲ್ಲಿಂದ ಬರ್ತಿದೆ ಅಂತ ಗೊತ್ತಿಲ್ಲ. ಆ ಬಂಡೆಯಿಂದ ಬರ್ತಾ ಇತ್ತಲ್ಲ, ತುಂಬ ಒಳಗಡೆ ಹೋಗಬೇಕು ಅಂತ ಏನು ಮಾಡಿದರೆ ಒಂದು ಕಟ್ಟೆ ಕಟ್ಟಿ ಮುಂದ್ಗಡೆವರೆಗೂ ಹರ್ಕೊಂಬರಂಗೆ ಮಾಡಿದ್ದಾರೆ ಅಷ್ಟೇ. ನೋಡಿ, ಇದೇ ಆಕಾಶಗಂಗೆ.
ಆಯ್ತು ಆಯ್ತು, ಮೇವು ಕುಡಿಬೇಕೀಗ.
ಆಯ್ತು, ಬಗ್ಗು ಕಂದ ಹೋಗ್ಲಿ, ಸುಮ್ಮನಿರಿ. ಏ ಮತ್ತೆ ಹೊಡೆಯುತ್ತೆ, ಬಗ್ಗು ಬಗ್ಗು ರಾಘು,
ನಡಿ, ಆಯ್ತು ತಾನೇ ಇರ್ಕೋತೀನಿ. ಬೇಡ, ಬರ್ಲಿ ಇರು. ಬೇಡ, ಸುಮ್ಮನೆ ನೀರು ಕುಡ್ಕೊ ಬಾ. ಹಾ,
ಬಗ್ಬೇಕು ಬಗ್ಬೇಕು, ಬಗ್ಕೊಂಡೇ ಬರಬೇಕು.
ಹ್ಞೂ, ಅವಳು ಕುಡ್ದಳ, ನೀನು ಹೋಗಿ ನಡಿ.
ಹಂಗೆ ಚೆನ್ನಾಗಿದೆ.
ಹ್ಞೂ
ನೀರು ಕುಡಿಯಕ್ಕೂ.
ಹ್ಞೂ
ಸ್ವಾಮಿಯವರು.
ಹ್ಞೂ ಮಾಮಿದು. ಹಾ, ಬಂದೇ ಇರು.
ಅಬೇ ಹಿಡ್ಕೊಳ್ಳಿ.
ಸೊ ಈ ರೀತಿಯಾಗಿ ಆಕಾಶಗಂಗೆಯನ್ನು ನೋಡಿಕೊಂಡು ನಾವು ಒಂದಷ್ಟು ಫೋಟೋಸ್ಗಳನ್ನ ತಗೊಂಡು ಮತ್ತೆ ಅಲ್ಲಿಂದ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ಹೇಳಿದ್ನಲ್ವ, ಹೋಗ್ತಾ ಒಳ್ಳೆ ಕಾಡಿನ ವ್ಯೂ ಇರುತ್ತೆ, ಒಳ್ಳೆ ನಿಸರ್ಗ, ಬೆಟ್ಟ ಗುಡ್ಡದ ಮೇಲಿರ್ತೀವಲ್ಲ, ತುಂಬಾ ಪರಿಸರ ಸಖತ್ತಾಗಿರುತ್ತೆ. ಕೋಲ್ಡ್ ವೆದರ್ ಥರನೇ ಫೀಲ್ ಆಗುತ್ತೆ ನಿಮಗೆ. ಸೊ ಇಲ್ಲೆಲ್ಲ ನೋಡಿಕೊಂಡು ನಾವು ಆಕಾಶಗಂಗೆ ನೋಡಿಕೊಂಡು ಪಾಪನಾಶಂಗೆ ಹೋಗಬೇಕಿತ್ತು. ಬಟ್ ಆದರೆ ನಾವು ಪಾಪನಾಶಂಗೆ ಹೋಗಲಿಲ್ಲ. ಯಾಕೆ ಅಂದರೆ ಆಕಾಶಗಂಗೆಯಲ್ಲಿ ಏನು ನೀರು ಬರ್ತಾಯಿತ್ತು ಅದೇ ಥರ ಪಾಪನಾಶಮಲ್ಲೂ ಬರುತ್ತೆ. ಪಾಪನಾಶಮಲ್ಲಿ ಏನು ಮೇಯ್ನ್ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ಅಲ್ಲಿ ಹೋಗಿ ಸ್ನಾನ ಮಾಡ್ಕೊಂಡು ಆಮೇಲೆ ದರ್ಶನಕ್ಕೆ ಹೋಗ್ತಾರೆ. ನಾವು ದರ್ಶನ ಊಟ ಎಲ್ಲ ಆಗಿ ನಾವು ಜಸ್ಟು ವಿಸಿಟ್ ಮಾಡ್ತಾ ಇರೋದು ಪ್ಲೇಸ್ ವಿಸಿಟ್ಸ್ ಆಗಿರೋದ್ರಿಂದ ನಾವು ಪಾಪನಾಶಂಗೆ ಹೋಗಲಿಲ್ಲ. ಅಲ್ಲಿಂದ ಜಸ್ಟ್ 1 ಕಿಲೋಮೀಟರ್ 2 ಕಿಲೋಮೀಟರ್ ಇತ್ತು. ಇದೇ ಥರ ನೀರು ಬರ್ತಾ ಇರೋದೇ ಅಲ್ವಾ ಅಂತ ಹೇಳಿ ನಾವು ಅಲ್ಲಿಗೆ ಕ್ಯಾನ್ಸಲ್ ಮಾಡ್ಕೊಂಡ್ವಿ. ಯಾಕೆ ಅಂತ ಹೇಳಿದರೆ ಕೆಳಗಡೆ ಇರೋ ಪದ್ಮಾವತಿ ಟೆಂಪಲ್ಗೆ ಹೋಗಬೇಕಿತ್ತು, ಮತ್ತು ಅಲ್ಲೇ ಕಪಿಲ ತೀರ್ಥಕ್ಕೆ ಹೋಗಬೇಕಿತ್ತು. ಅವೆರಡಕ್ಕೆ ಹೋಗಿ ಬೆಂಗಳೂರಿಗೆ ಹೋಗೋದಾಗಿದ್ರು ನಾವು ಪಾಪನಾಶಂನ ಬೇಕಾದರೆ ಇನ್ನೂ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಹೋಗ್ತಾ ಇದ್ವಿ. ಬಟ್ ಆದರೆ ಅಪ್ಪ ಸಡನ್ನಾಗಿ ಅಲ್ಲೇ ಒಂದು ಪ್ಲ್ಯಾನ್ ಹಾಕಿದ್ರು. ಏನು ಅಂತ ಹೇಳಿದ್ರೆ ಕಾಳಹಸ್ತಿಗೆ ಹೋಗಬೇಕು ಅಂತ. ಎಗೇನ್ 60 ಕಿಲೋಮೀಟರ್ ಜರ್ನಿ ಆಗ್ತಿತ್ತು ನಮಗೆ. ಹಾಗಾಗಿ ನಾವು ಪಾಪನಾಶಂನ ಕ್ಯಾನ್ಸಲ್ ಮಾಡಿಕೊಂಡು ಇಮಿಡಿಯೇಟಾಗಿ ಬೆಟ್ಟದಿಂದ ಕೆಳಗಡೆಗೆ ಇವಾಗ ಇಳಿದು ಹೋಗ್ತಾ ಇದ್ದೀವಿ. ಹೋಗೋಕ್ಕಿಂತ ಮುಂಚೆ ಊಟ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಮತ್ತೆ ದೇವಸ್ಥಾನದ ಭೋಜನ ಶಾಲೆಗೆ ಬಂದ್ವಿ. ಇಲ್ಲಿ ಊಟ ಕೂಡ ಮುಗಿಸ್ಕೊಂಡು, ಈ ಊಟ ಮುಗಿದ ಮೇಲೆ ಬೆಟ್ಟದ ಕೆಳಗಡೆಗೆ ಹೋಗ್ತೀವಿ. ಅಂದರೆ ಪದ್ಮಾವತಿ ಮತ್ತು ಕಪಿಲ ತೀರ್ಥ ಎರಡನ್ನು ನೋಡೋದಿದೆ. ಅದನ್ನು ನೋಡಿಕೊಂಡು ಅನಂತರ ಕಾಳಹಸ್ತಿಗೆ ಹೋಗಿ ಮತ್ತು ಕಾಳಹಸ್ತಿಯಿಂದ ರಿಟರ್ನು ಬೆಂಗಳೂರಿಗೆ ಹೋಗಬೇಕು. ಆಲ್ಮೋಸ್ಟ್ 350 ಕಿಲೋಮೀಟ್ರ್ ಮತ್ತೆ ರಿಟರ್ನ್ ಡ್ರೈವ್ ಮಾಡಬೇಕು. ನೋಡೋಣ ಹೇಗಾಗತ್ತೆ ಅಂತ. ತಿರುಪತಿನಲ್ಲಿ ತುಂಬ ವಿಶೇಷವಾಗಿರುವಂಥದ್ದು ಏನಪ್ಪ ಅಂತ ಹೇಳಿದ್ರೆ, ಎಲ್ಲ ಕಡೆ ನಮಗೆ ಊಟ ಮಾಡೋದಕ್ಕೆ ಪ್ರಸಾದಕ್ಕೆ ತುಂಬ ಕ್ಯೂ ಇರುತ್ತೆ, ದೇವಸ್ಥಾನಕ್ಕೆ ರಶ್ ಕಡಿಮೆ ಇರುತ್ತೆ. ಇಲ್ಲಿ ದೇವಸ್ಥಾನಕ್ಕೆ 6-7 ಗಂಟೆ, 24 ಗಂಟೆ, 36 ಗಂಟೆ ಅಂತ ಕ್ಯೂ ನಿಂತ್ಕೋಬೇಕು. ಆದರೆ ಊಟಕ್ಕೆ ಮಾತ್ರ ತುಂಬಾ ವಿಶಾಲವಾಗಿರೋದ್ರಿಂದ 2 3 4 5 ಹಾಲ್ಗಳೇ ಇರೋದ್ರಿಂದ ನಮ್ಗೆ ಊಟಕ್ಕೆ ಯಾವತ್ತೂ ಭೋಜನ ಶಾಲೆಯಲ್ಲಿ ಏನೂ ತೊಂದರೆ ಆಗೋದಿಲ್ಲ. ಬೇಗ ಏನು ರಶ್ಶು ಕೂಡ ನಾವು ವೆಯ್ಟ್ ಮಾಡೋ ಅಷ್ಟಿಲ್ಲ. ಹೋದ ತಕ್ಷಣ ಆರಾಮಾಗಿ ನಾವು ಎಲ್ಲಾದರೂ ಒಂದು ಕಡೆ ಊಟವನ್ನು ಮುಗಿಸ್ಕೋಬೋದು ದೇವಸ್ಥಾನದಲ್ಲಿ. ಸೊ ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ಕೆಳಗಡೆ ಬಂದಿದ್ವಿ. ಇವಾಗ ನೀವು ನೋಡ್ತಾ ಇರೋದು ಕಪಿಲ ತೀರ್ಥ ದೇವಸ್ಥಾನ. ಎಲ್ಲ ತಿರುಪತಿನಲ್ಲಿ ತುಂಬ ಅಂದರೆ ತುಂಬ ಅದ್ಭುತವಾಗಿರೋದು ಅಂತ ಹೇಳಿದ್ರೆ ಈ ಕಪಿಲ ತೀರ್ಥನೇ. ಕೆಳಗಡೆ ಇರುವಂತಹ ಪದ್ಮಾವತಿ ಜೊತೆಗೆ ಕಪಿಲ ತೀರ್ಥ ದೇವಸ್ಥಾನವನ್ನು ಮಿಸ್ ಮಾಡಿದಿರ ನೋಡಿ. ಇಲ್ಲಿ ಶಿವ ದೇವಸ್ಥಾನವಿದೆ, ಕಪಿಲ ಈಶ್ವರ ಅಂತ, ಕಪಿಲೇಶ್ವರ ಅಂತ ಈಶ್ವರನ ಲಿಂಗ ರೂಪದಲ್ಲಿ ಇಲ್ಲಿ ಇದೆ, ಸಾಲಿಗ್ರಾಮ ರೂಪದಲ್ಲಿದೆ. ಹಾಗೆ ಮೇಲ್ಗಡೆಯಿಂದ ಕಪಿಲಾ ನದಿ ಕೆಳಗಡೆಗೆ ದುಮ್ಮಿಗ್ತಾ ಇರುತ್ತೆ. ನೀರು ಕಡಿಮೆ ಇದ್ದಾಗ ಸ್ವಲ್ಪ ಕಡಿಮೆ ಇರುತ್ತೆ, ಜಾಸ್ತಿ ಇದ್ದಾಗ ಜಾಸ್ತಿ ಇರುತ್ತೆ. ಹಾಗೆ ಒಂದು ದೊಡ್ಡ ಕಲ್ಯಾಣಿ ಇದೆ. ನಾವು ನೋಡೋಕ್ಕೆ ಎರಡು ಕಣ್ಣು ಸಾಲದು ಅಂತಲೇ ಹೇಳ್ಬೋದು.
ಆನ್ ಆಯ್ತು, ಈಗ ಇಲ್ಲಿ ಫಿಕ್ಸ್.
ತಾತ.
ಹಾ, ಈ ಕಡೆ ನೋಡಿ. ಓಡೆ. ಹಾ, ಈ ಕಡೆ ನೋಡು.
ಎಷ್ಟು ದೇವರವ ನೋಡಕ ಚೆನ್ನಾಗಿದಾವ. ಹಾಂ, ಕಪಿಲೇಶ್ವರ ಸ್ವಾಮಿ ಮಾತ್ರ ಅದ್ಭುತವಾಗಿತ್ತು ಅಲ್ವಕ್ಕ? ಕಪಿಲೇಶ್ವರ ಸ್ವಾಮಿ ಸೂಪರಾಗಿತ್ತು, ಚೆನ್ನಾಗಿತ್ತು. ಶಿವ ಅದು ಆ್ಯಕ್ಚುಲಿ ಕಪಿಲೇಶ್ವರ, ಹಾಂ ಶಿವ ಕಪಿಲೇಶ್ವರ ಸ್ವಾಮಿ ಅಂತ ಮಾಡಿದ್ರಲ್ಲ, ಅದು ಅಲಂಕಾರ ತುಂಬಾ ಚೆನ್ನಾಗಿತ್ತು. ಹಾಗೇನೆ ಕಪಿಲೇಶ್ವರ ಸ್ವಾಮಿ ನೋಡಿದ್ವಿ, ಕೃಷ್ಣನ್ ನೋಡಿದ್ವಿ, ಇಲ್ಲಿ ವರಹ ಸ್ವಾಮಿ ನೋಡಿದ್ವಿ, ಹಾಗೆಯೇ ಕಾಮಾಕ್ಷಿ ಅಮ್ಮನ ನೋಡಿದ್ವಿ, ಮತ್ತು ನರಸಿಂಹ ಸ್ವಾಮಿ ನೋಡಿದ್ವಿ. ಒಳಗಡೆನೆ ಎಲ್ಲ ಒಟ್ಟಿನಲ್ಲಿ ಕಪಿಲೇಶ್ವರ ತೀರ್ಥಕ್ಕೆ ಬಂದರೆ ಎಲ್ಲ ಒಳಗಡೆನೆ ದರ್ಶನ ಆಗುತ್ತೆ. ದ್ವಾದಶಲಿಂಗಗಳನ್ನೆಲ್ಲ ಮಾಡಿ ಹಾಕಿದ್ದಾರೆ. ಸೊ ತುಂಬ ಚೆನ್ನಾಗಿದೆ ಪ್ಲೇಸ್ ಮಾತ್ರ, ಅದ್ಭುತವಾಗಿದೆ.
ನೋಸ್.
ಹಾಂ.
ಆಮೇಲೆ O M O N O.
ಮಾಡ್ಕೋತಾ ಕನ್ನಡ. ಹಾಂ, ಓ ಕರೆಕ್ಟ್ ಹೇಳು.
O.
ಹಾಂ.
O O O.
Very good.
O.
ಹಾಂ.
ಏನ್ ತೆಗಿತಾ?
ಓ ಫಾರ್?
O for ಅ ಅ ಅ.
ಹಾಂ. ಹಾಂ.
ಅ.
ಹಾಂ.
For orange.
Very good.
Q.
P.
O P.
ಹ್ಞೂ, ಓ ಆದ ತಕ್ಷಣ MNOP ಅಂತ ಆ ಥರ ಹೇಳ್ಕೊ.
ಅಯ್ಯೋ, ಸೇಮ್ ಸೇಮ್.
ಹಾಂ, ಹೇಳು ಪಿ.
ಏನಕ್ಕೆ ಅಲ್ಲಿ ಅವ್ನಿಗೆ ಹೇಳ್ತಾ ಇದ್ದೀನಿ ಅಂದರೆ, ನಾನು ಯಾವಾಗ ಕಪಿಲೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋದೆ, ನನಗೆ ಆವಾಗ ನೆನಪಾಯಿತು ಅವನಿಗೆ ನೆಕ್ಸ್ಟ್ ಡೇನೇ ಎಕ್ಸಾಮ್ ಇದೆ ಅಂತ, ಲಿಟ್ರಸಿ ಎಕ್ಸಾಮ್ ಇದೆ ಅಂತ ಆವಾಗ ಗೊತ್ತಾಗ್ತಾ ಇದೆ. ಅಲ್ಲಿವರೆಗೂ ಈಗ ತಿರುಪತಿಗೆ ಹೋಗಬೇಕು ಹೋಗಬೇಕು ಅನ್ನೋ ಟೆನ್ಷನಲ್ಲಿ ಎಲ್ಲ ಮರ್ತೇ ಹೋಗಿದೆ. ಗೊತ್ತಾದ ತಕ್ಷಣ ಇಮಿಡಿಯೇಟಾಗಿ ಅಲ್ಲಿಂದಾನೇ ಸ್ಟಾರ್ಟ್ ಮಾಡಿದೆ ಅವನಿಗೆ ಹೇಳ್ಕೊಡೋದಕ್ಕೆ.
ಫೋನಿಗೆ ಸೌಂಡೆಲ್ಲ ಅವ್ನಿಗೆ ಅಲ್ಲಿಂದನೇ ಹೇಳ್ಕೊಡೋಕ್ಕೆ ಶುರು ಮಾಡಿದೆ. ಇದು ಬಂದು ಪದ್ಮಾವತಿ ದೇವಸ್ಥಾನ. ಕೆಳಗಡೆಗೆ ಪದ್ಮಾವತಿ ದೇವಸ್ಥಾನಕ್ಕೆ ರೀಚ್ ಆದ್ವಿ. ಪದ್ಮಾವತಿ ದೇವಸ್ಥಾನಕ್ಕೂ ಅಷ್ಟೇ ಹೊರಗಡೆನೆ ನಾವು ಮೊಬೈಲ್ಸ್ ಎಲ್ಲ ಇಟ್ಬಿಡಬೇಕು. ಹಾಗಾಗಿ ನಾನು ಒಳಗಡೆ ನಿಮಗೆ ತೊಗೊಂಡು ಹೋಗೋಕ್ಕಾಗಿಲ್ಲ. ಅಲ್ಲಿ ಸೂರ್ಯನಾರಾಯಣ ಸ್ವಾಮಿ ದೇವಸ್ಥಾನ ಕಾಣ್ತಿರೋದು. ಅಲ್ಲಿಂದ ಮುಂದೆ ಹೋದ್ಮೇಲೆ ನಾವು ಪದ್ಮಾವತಿ ದೇವಸ್ಥಾನವನ್ನು ನೋಡಿಕೊಂಡು ಅಲ್ಲೂ ಕೂಡ ನಾವು ಪದ್ಮಾವತಿ ದೇವಸ್ಥಾನದಲ್ಲಿ 200 ರುಪೀಸು ವಿಶೇಷ ದರ್ಶನ ಇತ್ತು. ಒಬ್ಬರಿಗೆ 200 ರುಪೀಸು. ಆದರೆ ಆಗಲಿ, ಯಾಕೆಂದರೆ ನಾವು ಕಾಳಹಸ್ತಿಗೆ ಹೋಗ್ಬೇಕಲ್ವ, ಹಾಗಾಗಿ ಇಮಿಡಿಯೇಟಾಗಿ ದರ್ಶನ ಬೇಕೇ ಬೇಕು ಅಂತಂದ್ಬಿಟ್ಟು 200 ರೂಪಾಯಿ ಟಿಕೆಟ್ ಒಬ್ಬೊಬ್ಬರಿಗೆ ಕೊಟ್ಬಿಟ್ಟು ತೊಗೊಂಡು ಹೋದ್ವಿ. ಬಟ್ ಆ ಟಿಕೆಟ್ ತೊಗೊಂಡ್ರೂ ಕೂಡ ನಮಗೆ ಆಲ್ಮೋಸ್ಟ್ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಆಯಿತು. ಮತ್ತು ಅಲ್ಲೇ ದರ್ಶನ ಮುಗಿಸ್ಕೊಂಡು ಇವಾಗ ನಾವು ಕಾಳಹಸ್ತಿಗೆ ಹೊರಡ್ತಾ ಇದ್ದೀವಿ.
ಓಂ ನಮಃ ಶಿವಾಯ.
ಅವ್ರಿಗೆ ಇಷ್ಟ ಅಣ್ಣ ನೋಡುತ್ತಾ ಹೆಂಗ್ ಹೋಗಿದ್ದು ನಾವು ಆಗ್ಲೇ, ನಾವು ಹೆಂಗ್ ಹೋಗಿ ನೋಡ್ತಾರ ಫೋಟೋಗಳು ಅವರು.
ಓಂ ನಮಃ ಶಿವ.
ಕಾಳಹಸ್ತಿಗೆ ಇನ್ನೇನೋ ಇನ್ನೊಂದು ಕಿಲೋಮೀಟರ್ ರೀಚ್ ಆಗ್ತಾ ಇದೀವಿ ನಾವ್ ಎಷ್ಟೇ.
ಮುಖದವ ವೆರಿ ಗುಡ್.
ಇವನ್ಗೆ
ಓಂ ನಮ್ ಜಯ ಶ್ರೀರಾಮ್.
ಅಲ್ಲಿ ಈಶ್ವರ ಪಾರ್ವತಿ ಕಾಣಿಸ್ತಾರಾಗು, ಅಲ್ಲಿ ಈಶ್ವರ ಪಾರ್ವತಿ ವಿಗ್ರಹ ಕಾಣಿಸ್ತಾ ಅಲ್ಲೇ ಆಗ್ಲೇ
ಎಲ್ಲಿ?
ಅಲ್ಲಿ ಕಾಣಿಸ್ತಾ ಇತ್ತು.
ಪಟ್ರಪ್ಪ ಟ್ಯಾಕ್ಸಿ. ಯಾವ್ದು ಹೇಳಿ ದೇವಸ್ಥಾನ? ಇಲ್ಲಿ ಬೇಡ್ರ ಕಣ್ಣಪ್ಪನ ದೇವಸ್ಥಾನ ಎಲ್ಲಿ ಬರುತ್ತೆ? ದೇವಸ್ಥಾನ ಹತ್ಗಿತ್ಬೇಕಂತ.
ಹತ್ತದ ಶಿವ.
ಶಿವ ಶಿವ.
ಅಲ್ಲಿ ನೋಡ್ರಿ.
ಕೆಳಗಡೆ ದೇವಸ್ಥಾನ ಮಾಡ್ತಾರೆ.
ಲತಾ, ನೀಟಾಗಿ ಫೋಟೋ ವಿಡಿಯೋ ಮಾಡ್ಕೊ.
ಎಲ್ಲಾನು ನವಗ್ರಹ ಅನ್ಬಿಟ್ರೆ.
ಅಪ್ಪ ಬಾಬು.
ನಮ್ಗೆ ಬರೋದೇನೂ ಇಲ್ಲ.
ಅಮ್ಮ, ಕಡಕ್ ಕಾಣಿಸ್ತಿಲ್ಲ. ಆಯ್, ಕಡಕ್ ಕಾಣಿಸ್ತಿಲ್ಲ. ಅದು ಎಲ್ಲ.
ಮೆಟ್ಲು ಹತ್ಬೇಕಾ ಇಲ್ಲ ಕಾರ್ ಹೋಗುತ್ತಾ? ಹಾಂ, ಕ್ಲೋಸ್ ಅಣ್ಣ.
ಓ, ಒಳ್ಳೆ ಕೆಲಸ ಐತೆ ನೋಡ್ರಿ ಬೋಯ್. ಅದು ಬೇರೆ ಗಂಡ್ರ ಕಣ್ಣಪ್ಪ ಬೇಡ ಕಣ್ಣಪ್ಪ ಅಂದ್ಬಿಡ್ಕೊಂಡವ್ರ ಅವರು.
ಅಪ್ಪ, ಪಾಟೆಗೆ ಹೋಗ್ಬೇಕು.
ನಿಧಾನ ನಿಧಾನ ಹೇಳ್ರಿ. ಆತಂತು ಅಲ್ಲಿಂದ ಸ್ವಲ್ಪ ಪಿಕಪ್ ಮಾಡ್ಕೊಂಡು ಟೈಮ್ ಉಳಿಸ್ಕೊಂಬ 4:30 5 ಗಂಟೆಗೆ ಇಟ್ಕೊಂಡಾಯ್ತು.
ನಮ್ಮ ಕಾಣ್ಣಂಗೆ ಹೋಯ್ತದ. ಇಲ್ಲೇನೋ ಟಿಕೆಟ್ ತಗೊಳಂಗಿಲ್ಲ ಫ್ರೆಂಡ್ಸ್.
ಇವರು ನೋಡೋಣ ಇಲ್ಲ.
ಹಾಂ, ಆದರೂ ಗೇಟ್ ಅವರು 100 ರುಪೀಸ್ ಇಸ್ಕೊಳ್ತಾರೆ.
ಮದ್ರಾಸ್ ಬಂದು ಮದ್ರಾಸಿಂದ.
50 ರೂಪಾಯಿ ಕೊಡಿ.
ಸೊ ಕಾಳಹಸ್ತಿನ ರೀಚ್ ಆಗಿ ಕೆಳಗಡೆ ಎಲ್ಲ ದರ್ಶನ ಮಾಡಿಕೊಂಡು ಆಮೇಲೆ ಮೇಲ್ಗಡೆಗೆ ಬರ್ತಾರೆ. ಬಟ್ ಆದರೆ ಮೇಲ್ಗಡೆ ದೇವಸ್ಥಾನ ಬೇಗ ಕ್ಲೋಸ್ ಆಗುತ್ತೆ ಅಂತ ಹೇಳಿ ನಾವು ಮೊದಲನೇದಾಗಿಯೇ ಮೇಲ್ಗಡೆಗೆ ಬಂದ್ವಿ.
ಇವಾಗ ಕಾಳಹಸ್ತಿಗೆ ಬಂದ್ವಿ. ಕೆಳಗಡೆ ಇನ್ನೂ ದರ್ಶನ ಮಾಡಿಲ್ಲ, ಮೇಲ್ಗಡೆ ಬೇಗ ಕ್ಲೋಸ್ ಆಗಿಬಿಡುತ್ತೆ ಅಂತ ಬೇಡರ ಕಣ್ಣಪ್ಪ ಇರೋ ಕಡೆ ಹೋಗ್ತಾ ಇದ್ದೀವಿ. ಇಲ್ಲಿ ಮೇಲ್ಗಡೆ ತನಕ
ಹೇಳು ಚಾರ್ವಿಕ ಅಂತ ಹೇಳು, ಹೆಸರೇನು ಅಂತಾರೆ.
ಕಾರ್ಮಿಕ.
ನಡಿ, ಏನು ಮಾಡಲ್ಲ.
ಅರ್ಧ ದಾರಿಗೆ ಕಾರಲ್ಲಿ ಬಂದ್ವಿ, ಇನ್ನು ಅರ್ಧ ದಾರಿಗೆ ಸ್ಟೆಪ್ಸ್ ಇದೆ. ಸೊ ಸ್ಟೆಪ್ಸ್ ಹತ್ತಾ ಇದ್ವಿ, ಒಂದು 70 to 80 steps ಇದೆ.
ಇಲ್ಲಿ ಒಳ್ಳೆ
ಹಾಂ, ನಾನು ನೋಡ್ತೀನಿ, ಹೋಗಿ ನೀವು ಅಕ್ಕ.
ಫಸ್ಟ್ ಟೆಂಪಲ್ ಏನ್ರಿ?
ಹಾಂ, ಬಂದೆ.
ಟೆಂಪಲ್ ಯಾವ ಮನೆ?
ಸೊ ಅರ್ಧ ಕಾರಲ್ಲಿ ಬಂದು ಅರ್ಧ ಸ್ಟೆಪ್ಸಲ್ಲಿ ಹತ್ಕೊಂಡು ಹೋಗ್ತಾ ಇದೀವಿ. ಬೇಡರ ಕಣ್ಣಪ್ಪ ಸ್ಟೋರಿ ಗೊತ್ತಲ್ವಾ, ಆ ಪ್ಲೇಸಿಗೆ ಬಂದಿದ್ದೀವಿ. ಹತ್ತಿ ಹತ್ತಿ ನೀವು ಬರ್ತಾರವರು. ಏ ಗೊತ್ತಾ ಇರೋ ಮೇಲ್ಗಡೆ ಒಂದು ಒಳ್ಳೆ ಸಕ್ಕತ್ತಾಗಿರೋ ವಿವಿಧ ಮಾತ್ರ. ಏನೋ ಕಲ್ಯಾಣೋತ್ಸವನೋ ಏನೋ ನಡೆಸ್ತಾ ಇದ್ದಾರೆ ಅಲ್ಲಿ. ವಾವ್, ಸೂಪರಾಗಿದೆ, ವೆರಿ ನೈಸ್. ಸೊ ಇವಾಗ ಅದೇ ಬೇಡರ ಕಣ್ಣಪ್ಪನಿಗೆ ಕಣ್ಣಪ್ಪ ಬಂದ್ಬಿಟ್ಟು ಈಶ್ವರನಿಗೆ ತಿಂಡಿ ತಿನಿಸುಗಳೆಲ್ಲ ಕೊಡ್ತಾ ಇರ್ಬೇಕಾದ್ರೆ ಕಣ್ಣಲ್ಲಿ ನೀರು ಬರ್ತಾ ಇದೆ, ನಿಂಗೆ ಊಟ ಬೇಕಾ ಅಂತ ಹೇಳಿ ಜಿಂಕೆ ಮಾಂಸ ತೊಗೊಂಡು ಬಂದು ಇಟ್ಟಿರ್ತಾನಲ್ಲ, ಆಮೇಲೆ ಅಳ್ತಾ ಇದೆ ಅಂತ ಹೇಳಿ ಅವನ ಕಣ್ಣನ್ನು ತೆಗೆದು ಲಿಂಗಕ್ಕೆ ಹಾಕ್ತಾನಲ್ಲ, ಅದು ನಡೆದಿರೋ ಈ ಪ್ಲೇಸಲ್ಲಿ. ಸೊ ಹಾಗಾಗಿ ಅಲ್ಲಿಗೆ ಬಂದಿದ್ದೀವಿ. ಹಾಗಾಗಿ ಬೇಡರ ಕಣ್ಣಪ್ಪ ಪ್ಲೇಸು ಅಂತ ಕರೀತಾರೆ. ಹತ್ಕೊಂಡು ಹೋಗ್ತಾ ಇದ್ದೀವಿ. ಅಲ್ಲಿಗೆ ಹೋಗಿ ಇವಾಗ ಮತ್ತೆ ಸ್ಟೆಪ್ಸ್ ಹತ್ಕೊಂಡು ಹೋಗಬೇಕು. ಬೇಡರ ಕಣ್ಣಪ್ಪನ ಟೆಂಪಲ್ ಇದೆ, ಎಲ್ಲ ಹತ್ತಿ ದರ್ಶನ ಮಾಡಿಕೊಂಡು ಇವಾಗ ನೆಕ್ಸ್ಟು ಇದನ್ನು ದರ್ಶನ ಮಾಡೋಕೆ ಹತ್ಕೊಂಡು ಹೋಗ್ತಾ ಇದ್ದೀವಿ.
ಇದನ್ನು ನೋಡೋ ಅಷ್ಟರಲ್ಲಿ ತುಂಬ ಸುಸ್ತಾಗ್ಬಿಟ್ಟಿತ್ತು ನಮಗೆ. ಸೊ ಹಾಗೆ ಈ ದೇವಸ್ಥಾನ ನೋಡಿಕೊಂಡು ನಾವು ಬೆಂಗಳೂರಿಗೆ ರಿಟರ್ನ್ ಆಗಿಬಿಟ್ವಿ. ಆ ರಿಟರ್ನ್ ಆಗೋ ವಿಡಿಯೋನೂ ಮಾಡೋಕ್ಕಾಗಿಲ್ಲ, ಹಾಗಾಗಿ ಮಿಡ್ ನೈಟಲ್ಲೇ ನಾವು ರೀಚ್ ಆಗಿದ್ದು, ಹಾಗಾಗಿ ವಿಡಿಯೋ ಮಾಡೋಕ್ಕಾಗಿಲ್ಲ.
3:15 ಇವಾಗ ಬಂದು ರೀಚ್ ಆದ್ವಿ ನಾವು ಮನೆಗೆ. ಎಷ್ಟು ಸ್ಟ್ರೇನ್ ಆಗಿದ್ದೀವಿ ಅಂದರೆ ಒಂದು ಫೋಟೋ ವಿಡಿಯೋ ಮಾಡೋದಕ್ಕೂ ಶಕ್ತಿ ಇರಲಿಲ್ಲ ಕಾಳಹಸ್ತಿಯಿಂದ. ಸೊ ಬಂದು ಮಲ್ಕೋಬೇಕಾದ್ರೆ ಒಂದು ಟೈಮಿಂಗ್ಸ್ ಇರಲಿ ಅಂತ ಹೇಳಿ ಇದು ಮಾಡೋಕ್ಕೋಸ್ಕರ ಗೊತ್ತಾಗಲಿ ಅಂತ ಮಾಡ್ತಾಯಿದ್ದೀನಿ ಅಷ್ಟೆ. ನೋಡಿ, ಇವರೆಲ್ಲ ಅಲ್ಲೆಲ್ಲ ಬಿದ್ದು ಒದ್ದಾಡ್ಕೊಂಡು ಮಲಗಿದ್ದಾರೆ. ಇವಾಗ ಮಾತ್ರ ಬಂದು ಇಲ್ಲಿ ಎದ್ದಿರೋದು ಇವನು, ಎತ್ಕೊಂಡು ಬರುವಾಗ ಎದ್ಬಿಟ್ಟಿರೋದು.
ಅವಳೇ ಎದ್ದು ಓಡಾಡ್ತಾ ಇದ್ದಾಳೆ ನಮ್ಮ ಪುಟ್ಟಿ. ಸೊ ಇವಾಗ ಮಲಗಬೇಕು. ಮತ್ತೆ ಬೆಳಗ್ಗೆ ನಾಳೆ ರಾಘುಗೆ ಎಕ್ಸಾಮ್ ಇದೆ. ನಂಗೆ ಮತ್ತೆ ಹೋಗ್ಬಿಟ್ಟಿದೆ, ಏನೂ ಓದಿಸಿಲ್ಲ ಬೇರೆ, ಏನಾಗುತ್ತೋ ಗೊತ್ತಿಲ್ಲ.
ಸೊ ಈ ರೀತಿಯಾಗಿ ಕಾಳಹಸ್ತಿನ ನೋಡಿಕೊಂಡು ನಾವು ರಿಟರ್ನ್ ಆದ್ವಿ. ಮತ್ತೆ ಇನ್ನೊಂದು ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thanks for watching.